poornashri srushtiಗೆ ಸ್ವಾಗತ. ಇದನ್ನು ನಾನು ಮಾಮೂಲಿ ಬ್ಯಾಂಬಿನೋ ಅಂತ ಇರುತ್ತಲ್ಲ, ಶಾವಿಗೆ ನಾವು ಪಾಯಸಕ್ಕೆ ಉಪಯೋಗಿಸ್ತೀವಲ್ವ, ಆ ಪಾ ಇದನ್ನು ಶಾವಿಗೆನ ಎರಡು ಬಟ್ಲಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನೀರನ್ನು ಕುದಿಯೋಕ್ಕೆ ಇಟ್ಟಿದ್ದೀನಿ, ಸುಮಾರು ಒಂದು ನಾಲ್ಕು ಲೋಟ ಅಷ್ಟು ನೀರು ಇಟ್ಟಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಈಗ ಕುದೀತಾ ಇದೆ. ಇದಕ್ಕೆ ಈ ಶಾವಿಗೆಯನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಮಧ್ಯೆ ಒಂದ್ಸಲ ಕಲಿಸ್ಬೇಕಾಗತ್ತೆ. ಹೀಗೆ ಇಷ್ಟು ಒಂದೇ ಸಮ ಈ ಥರ ಕುದೀತಾ ಇರಬೇಕು. ಹಾಕಿದ ತಕ್ಷಣ ಒಂಚೂರು ಹಿಂಗೆ ಕಲಸಿದ್ರೆ ಗಂಟಾಗೋದಿಲ್ಲ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ. ಒಂದೇ ಸಮ ಕುದೀತಾ ಇರೋಂಗೆ ಬಿಟ್ಟಿರಬೇಕು. ತುಂಬ ಸಣ್ಣ ಉರಿ ಬೇಡ, ತುಂಬ ಜೋರು ಉರಿನೂ ಬೇಡ. ನೋಡಿ, ಇದು ಈಗ ಒಂದು ನಾಲ್ಕು ನಿಮಿಷ ಕುದಿಸಿದ್ದೀನಿ. ಇಷ್ಟಾದರೆ ಸಾಕು. ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಮೆತ್ತಗಾಗೋದೇನು ಬೇಡ. ನೋಡಿ, ಈ ಥರ ಬೆಂಡಾಗುತ್ತೆ, ಅದು ಈ ಥರ ಬಳಕುತ್ತೆ. ಅಷ್ಟಾದರೆ ಸಾಕು. ಇದನ್ನು ಬಸಿದ್ಕೊಳ್ಳೋಣ. ಈಗ ಈ ಥರ ಎಲ್ಲ ನೀರನ್ನು ಬಗ್ಗಿಸ್ಕೊಂಬಿಡೋಣ. ಮತ್ತು ಇದಕ್ಕೆ ಒಂದು ಸ್ವಲ್ಪ ತಣ್ಣೀರು ಹಾಕ್ಕೊಳ್ಳೋಣ. ಈ ಥರ ಸ್ವಲ್ಪ ತಣ್ಣೀರು ಹಾಕ್ಕೊಂಬಿಟ್ರೆ ಅಷ್ಟು ಅಂಟೋದಿಲ್ಲ ಅದು. ಈಗ ಬಾಂಡೀಲಿ ಒಂದೆರಡು ದೊಡ್ಡ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಹೆಚ್ಚಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಪೇಸ್ಟ್ ಏನಾದರೂ ಹಾಕ್ಕೊಳ್ಳೋಗಿದ್ರೆ ಈರುಳ್ಳಿ ಹಾಕ್ಕೊಂಡು ಅದು ಫ್ರೈ ಆದಮೇಲೆ ಹಾಕ್ಕೊಳ್ಳಿ, ಮೊದಲೇ ಹಾಕೋಕೆ ಹೋಗಬೇಡಿ. ಇದು ಹೋಳಾದ್ರಿಂದ ಮೊದಲೇ ಹಾಕಿದ್ದೀನಿ. ಇದು ಸ್ವಲ್ಪ ಆದಮೇಲೆ ಇದಕ್ಕೆ ಉದ್ದಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತೀನಿ, ಮಗ್ಗಿಸ್ಕೊಳ್ತೀನಿ ಚೆನ್ನಾಗಿ. ಇದಕ್ಕೆ ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ ಮತ್ತು ಹಸಿಮೆಣ್ಸಿನ ಪುಡಿ ಇಟ್ಕೊಂಡಿದ್ದೀನಿ. ಈಗ ಇಷ್ಟು ರೋಸ್ಟ್ ಆಗಿದೆ, ಸಾಕು. ಇದಕ್ಕೆ ನಾವು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ವಲ್ಲ ಟೊಮೆಟೊ, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ತುಂಬ ತೆಳ್ಳಗೆ ಹೆಚ್ಕೊಂಡಿರೋ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಜಾಸ್ತಿ ಬೇಕಿದ್ರೆ ಜಾಸ್ತಿ, ಕಮ್ಮಿ ಬೇಕಿದ್ರೆ ಕಮ್ಮಿ. ಇದೊಂದು ಸ್ವಲ್ಪ ಹುರ್ಕೊಳ್ಳೋಣ. ಈಗ ಒಂದು ನಿಮಿಷ ಆಗಿದೆ. ಇದೆಲ್ಲ ಕ್ರಿಸ್ಪಾಗಿದ್ರೂ ಪರವಾಗಿಲ್ಲ. ಇದಕ್ಕೆ ಒಂದು ಸ್ವಲ್ಪ ಉದ್ದಕ್ಕೆ ತುರಿದಿಟ್ಕೊಂಡಿದ್ದೀನಿ ಕ್ಯಾರೆಟು. ಅದು ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬಹುದು. ಇದು ಒಂದು ಸ್ವಲ್ಪ ಹುರಿದ್ಬಿಟ್ಟು ಇದಕ್ಕೆ ಮೆಣಸಿನ ಪುಡಿ ಇಟ್ಕೊಂಡಿದ್ನಲ್ಲ, ಆ ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಚೆನ್ನಾಗಿ ಹುರಿಯೋಣ. ಇದಕ್ಕೆ ಸ್ವಲ್ಪ ಗರಂ ಮಸಾಲ ಮತ್ತು ಚಿಲ್ಲಿ ಸಾ ಅಯ್ಯೋ ಟೊಮೆಟೊ ಸಾಸ್ ಅಥವಾ ಕೆಚಪ್ಪು ಯಾವ್ದು ಬೇಕಾದರೂ ಹಾಕ್ಕೋಬೋದು. ಇದ್ದರೆ ಚಿಲ್ಲಿ ಸಾಸ್ ಕೂಡ ಹಾಕ್ಕೋಬಹುದು. ಇದನ್ನೆಲ್ಲ ಒಂದ್ಸಲ ಕಲಸ್ಬಿಟ್ಟು ಶಾವಿಗೆ ಹಾಕ್ಕೊಳ್ಳೋಣ. ಈಗ ಇದನ್ನು ಶಾವಿಗೆನ ಹಾಕ್ಕೊಳ್ಳೋಣ.
ನಿಧಾನಕ್ಕೆ ಕಲಸೋಣ. ಒಲೆ ಆರಿಸ್ಬಿಟ್ರೂ ಪರವಾಗಿಲ್ಲ, ಕಲಸಿದ ಮೇಲೆ ಮತ್ತೆ ಒಲೆ ಹಚ್ಚಿ ಹುರಿಯೋಣ. ಇದಕ್ಕೆ ಸ್ಪ್ರಿಂಗ್ ಆನಿಯನ್ ಇಟ್ಕೊಂಡಿದ್ದೀನಿ, ಮತ್ತು ಮೊಜರೆಲ್ಲ ಚೀಸ್ ತುರಿದಿಟ್ಕೊಂಡಿದ್ದೀನಿ. ನೀವು ಯಾವ ಚೀಸ್ ಬೇಕಾದರೂ ಹಾಕ್ಕೋಬಹುದು. ಎಲ್ಲ ಕಲಿಸ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಇವಾಗ ನಾವು ಸ್ಪ್ರಿಂಗ್ ಆನಿಯನ್ ಹೆಚ್ಚಿಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಆಗೋಂಗೆ ಮಾಡ್ಕೋಬೇಕು. ಈಗ ಚೀಸೆಲ್ಲ ಕರಗಿದೆ. ಇವಾಗ ನೀವು ಶಾವಿಗೆ ಪಾಸ್ತಾ ತಿನ್ನೋದಕ್ಕೆ ಸಿದ್ಧವಾಗಿದೆ. ಇದು ನೋಡಿರಿ, ಇದರಲ್ಲಿ ಸ್ವಲ್ಪ ಸ್ಟಿಕ್ಕಿ ಕಾಣಿಸ್ತಾ ಇದೆ. ನಾವು ಬೇರೆ ಪಾಸ್ತಾ ಕೊಂಡ್ಕೊಂಬಂದರೆ ಟ್ಯೂಬ್ಸ್ ಥರ ಇರೋದೆಲ್ಲ ತುಂಬ ದಪ್ಪ ಇರುತ್ತಲ್ವ, ಅದು ಕೆಲವ್ರಿಗೆ ಇಷ್ಟ ಆಗಲ್ಲ. ಅಂಥವ್ರು ಖಂಡಿತವಾಗಿ ಇದನ್ನು ಮಾಡ್ಕೊಂಡು ಸವಿಬೋದು. ಅದಕ್ಕಿಂತ ತುಂಬ ಇಷ್ಟಪಟ್ಟು ತಿಂತಾರೆ ಅನ್ನೋದು ನನಗೆ ನಂಬಿಕೆ ಇದೆ. ಇವಾಗ ಈ ಚೀಸನ್ನು ಈ ಥರ ಬಟ್ಲಿಗೆ ಹಾಕಿಬಿಟ್ಟು ಆ ಬಟ್ಲ ಮೇಲೆ ಒಂದು ಸ್ವಲ್ಪ ಹಾಕಿಬಿಟ್ಟು ಒಂದು ಸ್ವಲ್ಪ ಓವನಲ್ಲಿಟ್ಟು ಕೊಡ್ಬೋದು. ಅಥವಾ ನಾವು ಇದ್ರ ಮೇಲೇ ಹಾಕಿಬಿಟ್ಟು ಮೇಲೆ ಅಗ್ಲಕ್ಕೆ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಒಂದೊಂದು ಸೈಡಿಂದ ಒಬ್ಬೊಬ್ಬರಿಗೆ ತೆಗೆದುಕೊಡ್ಬೋದು. ಇಲ್ಲ ಮಿಕ್ಸ್ ಮಾಡಿನೇ ಕೊಡ್ತೀವಿ ಅಂದರೆ ಮಿಕ್ಸ್ ಮಾಡಿ ಕೂಡ ಕೊಡಬಹುದು. ನಮ್ಮ ಅನುಕೂಲ ಹೇಗಿದೆಯೋ ಹಾಗೆ ಮಾಡ್ಕೋಬಹುದು. ಈ ಥರ ಪ್ಲೇಟಲ್ಲಿ ಕೂಡ ಸರ್ವ್ ಮಾಡ್ಬೋದು.